ನಮಸ್ಕಾರ, ವಿಕೆ ಡಿಜಿಟಲ್ ನ್ಯೂಸ್ಗೆ ಸ್ವಾಗತ.
ವೀಕ್ಷಕರಿಗೆಲ್ಲ ನಮಸ್ಕಾರ. ನಾನು ನಿಮ್ಮ ರಾಧಿಕಾ ಜೋಶಿಕೇಶ್. ವೀಕ್ಷಕರೇ, ನಿಮಗೆಲ್ಲ VK digital news ಸುದ್ದಿ ಪ್ರಪಂಚಕ್ಕೆ ಸ್ವಾಗತ. ವೀಕ್ಷಕರೇ, ನಿಮಗೆ ಗೊತ್ತಿರೋ ಹಾಗೆ ನಾವು VK digital news ವತಿಯಿಂದ ಈ ಹಿಂದೂಗಳ ಹಬ್ಬಗಳ ಬಗ್ಗೆ ವಿಶೇಷವಾದ ಮಾಹಿತಿಯನ್ನು ಕೊಡುವಂತಹ ಪ್ರೋಗ್ರಾಮ್ಗಳನ್ನ ಮಾಡ್ತಾ ಇದ್ದೇವೆ. ಅದರಲ್ಲಿ ಈಗಾಗಲೇ ನಾವು ಶ್ರಾವಣ ಮಾಸದಲ್ಲಿ ಬಂದಂತಹ ಹಬ್ಬಗಳ ಬಗ್ಗೆ ಪ್ರೋಗ್ರಾಮ್ನ ಕೊಟ್ಟಿದ್ದೇವೆ. ಈಗ ಭಾದ್ರಪದ ಮಾಸ ಬಂದಿದೆ. ಸೊ ಭಾದ್ರಪದ ಮಾಸದಲ್ಲಿ ಬಂದಿರುವಂತಹ ಏನು ಒಂದು ಗೌರಿ ವ್ರತ ಇದೆ, ಅದ್ರ ಬಗ್ಗೆ ಹೇಳಿದ್ದೇವೆ. ಈಗ ನಾವು ಗಣಪತಿ ಹಬ್ಬದ ಬಗ್ಗೆ ಹೇಳ್ತಾ ಹೋಗ್ತೇವೆ, ಮಾಹಿತಿಯನ್ನ ಕೊಡ್ತಾ ಹೋಗ್ತೇವೆ. ಬನ್ನಿ ಕೇಳೋಣ. ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಗಣಪತಿ ಹಬ್ಬ ಅನ್ನೋದು ಈ ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಚೌತಿ ದಿನದಂದು ಬರುತ್ತೆ. ಗೌರಿ ಹಬ್ಬ ಆದ್ಮೇಲೆ ಗಣಪತಿ ಹಬ್ಬ ಬರುತ್ತೆ. ಯಾಕಂದ್ರೆ ಗೌರಿ ತಾಯಿ ಅವಳು ಫಸ್ಟ್ ಬರ್ತಾಳೆ, ಆಮೇಲೆ ಗಣಪತಿ ಬರ್ತಾನೆ. ಇನ್ನೊಂದೇನಂದ್ರೆ, ಈ ನಾಗರ ಪಂಚಮಿನಲ್ಲಿ ಹೇಗೆ ನಾವು ಪೂಜೆ ಮಾಡಿ ನೈವೇದ್ಯಕ್ಕೆ ಮಾಡ್ತೀವೋ ಅದೇ ರೀತಿ ಏನು ಗಣಪತಿ ಹಬ್ಬದಲ್ಲೂ ನಾವು ನಾಗರ ಪಂಚಮಿ ಮಾಡಿದ ಹಾಗೇನೆ ಪೂಜೆಯನ್ನ ಮಾಡಿ ನೈವೇದ್ಯಕ್ಕೂ ಸಹಿತ ಮಾಡ್ತೇವೆ. ಅಣ್ಣ ತಮ್ಮ ಆದ್ರಿಂದ ಇದು ಗಣಪತಿನೇ ಅಣ್ಣ ಆಕ್ಚುಲಿ, ಅಂದ್ರೆ ಬಯಾಲಜಿಕಲಿ ಅಲ್ಲ, ಏನು ಕಥೆಗಳ ಪ್ರಕಾರ ಗಣಪತಿ ಅಣ್ಣ ಸುಬ್ರಹ್ಮಣ್ಯನಿಗೆ. ಈ ಗಣಪತಿ ಹಬ್ಬದ ಬಗ್ಗೆ ಹೇಳ್ಬೇಕು ಅಂತಂದ್ರೆ, ಎಲ್ಲರ ಮೇಲೂ ಗಣಪತಿ ಹಬ್ಬ ಇರುತ್ತೆ. ಕೆಲವ್ರ ಮೇಲೆ ಗಣಪತಿ ಕೂರ್ಸೋ ಪದ್ಧತಿ ಇರಲ್ಲ. ಕೆಲವ್ರ ಮೇಲೆ ದೊಡ್ಡವ್ರ ಮನೇಲಿ ಮಾತ್ರ ಗಣಪತಿಯನ್ನ ಇಟ್ಟಿರ್ತಾರೆ, ಅಲ್ಲೆಲ್ಲರೂ ಹೋಗಿ ಪೂಜೆ ಮಾಡ್ಕೊಂಡು ಬರ್ತಾರೆ. ಇದು ಗಂಡಸರ ಹಬ್ಬ, ಗಂಡಸರು ಈ ಗಣಪತಿ ಪೂಜೆಯನ್ನ ಮಾಡ್ತಾರೆ. ಮತ್ತೆ ಕೆಲವು ಸಾಮವೇದಿಗಳಿಗೆ ಇವತ್ತು ಜನಿವಾರ ಚೇಂಜ್ ಮಾಡೋ ಹಬ್ಬ, ನೂತನ ಯಜ್ಞೋಪವೀತವನ್ನು ಸಾಮವೇದಿಗಳು ಗಣಪತಿ ಹಬ್ಬದ ದಿನಾನೇ ಬದಲಾಯಿಸ್ಕೊಳ್ಳೋದು, ಹಾಕೊಳ್ಳೋದು. ಜೊತೆನಲ್ಲಿ ಏನಂದ್ರೆ, ಈ ಗಣಪತಿ ಹಬ್ಬ ಹೇಗೆ ಅಂದ್ರೆ, ಬೆಳ್ಳಿ ನಾಗಪ್ಪನಿಗೆ ಪೂಜೆ ಮಾಡಿದ್ರೆ ಬೆಳ್ಳಿ ಗಣಪತಿ ಇಡ್ತಾರೆ, ಮಣ್ಣಿನಿಂದ ನಾಗಪ್ಪನ್ ಮಾಡೋ ಪೂಜೆ ಮಾಡಿದ್ರೆ ಮಣ್ಣಿನ ಗಣಪತಿಯನ್ನ ತರ್ತಾರೆ. ಇನ್ನೂ ಒಂದು ಮಣ್ಣಿನ ಗಣಪತಿಯನ್ನ ತರೋದು ಹಿಂದಿನಿಂದ ರೂಢಿ ಇದ್ರೆ ಮಾತ್ರ, ಇಲ್ಲ ಅಂದ್ರೆ ಬೆಳ್ಳಿ ಗಣಪತಿಗೆ ಪೂಜೆಯನ್ನ ಮಾಡುವಂತ ಸಂಪ್ರದಾಯ ಇರುತ್ತೆ. ಬೇರೆ ಎಲ್ಲ ಹಬ್ಬಗಳ ಹಾಗೆ ವ್ರತಗಳ ಹಾಗೆ ಇದಕ್ಕೂ ಕೂಡ ಪುರೋಹಿತರನ್ನ ಕರೆಸಿ ಪೂಜೆ ಮಾಡ್ತಾರೆ. ಪುರೋಹಿತರು ಇಲ್ಲ ಅಂದ್ರೆ ಕ್ಯಾಸೆಟ್ ಹಾಕೊಂಡ್ ಮಾಡೋದು, ಸಿಡಿ ಹಾಕೊಂಡ್ ಮಾಡೋದು, ಈಗೆಲ್ಲ ಮೊಬೈಲ್ ನಲ್ಲಿ ಮಾಡೋದು ಬಂದಿದೆ. ಇಲ್ಲಿ ಏನಂದ್ರೆ, ಈ ಗಣಪತಿ ಹಬ್ಬವನ್ನ ಮದುವೆ ಆಗಿರೋ ಗೃಹಸ್ಥರು ಮಾಡ್ತಾರೆ, ಮನೇಲಿರೋ ಎಲ್ಲಾ ಗಂಡು ಮಕ್ಕಳು ಮಾಡ್ತಾರೆ. ಗಣಪತಿ ಹಬ್ಬದ ಹಿಂದಿನ ದಿನ ಏನ್ ಮಾಡಿರ್ತಾರೆ, ಮಡಿ ವಸ್ತ್ರಗಳನ್ನ ಹಾಕಿರ್ತಾರೆ, ಇಲ್ಲ ರೇಷ್ಮೆ ಮಗುಟ ಇರುತ್ತೆ ಗಂಡಸರಿಗೆ ಉಟ್ಕೋಬಹುದು, ಇಲ್ಲ ಏನು ಡೈಲಿ ಅವ್ರ ಸಂಧ್ಯಾವಂದನೆಗೆ ಉಟ್ಟುಕೊಳ್ಳುವಂತಹ ಒಂದು ಪಂಚೆ ಇರುತ್ತೆ ನಾರಿನ ಮಗುಟನ, ಅದನ್ನ ಮಡಿಗೆ ಇಟ್ಕೋಬಹುದು, ಇಲ್ಲ ಮಡಿಗೆ ಪಂಚೆಗಳನ್ನ ಹಾಕಿರ್ತಾರೆ. ಗಣಪತಿ ಹಬ್ಬದ ದಿನ ಎಲ್ಲಾ ಮನೆಯ ಗಂಡಸರು ಏನ್ ಮಾಡ್ತಾರೆ, ಅಭ್ಯಂಗ ಸ್ನಾನ ಮಾಡಿ ಮಡಿ ವಸ್ತ್ರವನ್ನ ಧರಿಸಿ ಏನ್ ಮಾಡ್ತಾರೆ, ಗಣಪತಿ ಪೂಜೆ ಕೂತ್ಕೋತಾರೆ. ಈ ಗಣಪತಿ ಪೂಜೆ ಹಿಂದಿನ ದಿನ ಬಹಳ ಕೆಲಸ ಇರುತ್ತೆ. ಏನಂದ್ರೆ, ಮಣ್ಣಿನ ಗಣಪತಿ ತರೋರ್ ಮನೆಯಲ್ಲಿ ಮುಂಚೆನೆ ಹೋಗಿ ಕುಂಬಾರ ರೂಮ್ನಲ್ಲಿ ಮಣ್ಣಿನ ಗಣಪತಿ ಯಾವ್ದು ಬೇಕು ಅಂತ ಮಾರ್ಕ್ ಮಾಡಿಟ್ಟಿರ್ತಾರೆ.
ಗಣಪತಿ ಹಬ್ಬದ ಹಿಂದಿನ ದಿನ ಹೋಗಿ ಗಂಡಸರು ಆ ಗಣಪತಿಯನ್ನ ಕುಂಬಾರನ್ಗೆ ಅಕ್ಕಿ, ಬೆಲ್ಲ, ಕಾಯಿ, ಫಲ ಕೊಟ್ಟು ಯಥಾಶಕ್ತಿ ದಕ್ಷಿಣೆ ಕೊಟ್ಟು ಆ ಗಣಪತಿಯನ್ನ ಒಂದು ತಟ್ಟೆಯಲ್ಲಿ ಅಕ್ಕಿ ಹಾಕಿ ಅಕ್ಕಿಯ ಮೇಲೆ ಗಣಪತಿಯನ್ನ ಇಟ್ಕೊಂಡು ಬರ್ತಾರೆ. ಮನೆ ಬಾಗಿಲಿಗೆ ಬಂದಾಗ ಮನೆಯ ಏನು ಗೃಹದ ಮಹಿಳೆಯರು ಇರ್ತಾರೆ, ಅವ್ರ ಆರತಿ ಎತ್ತಿ ಚೆಲ್ಲಿ ಗಣಪತಿಯನ್ನ ಒಳಗೆ ಬರ ಮಾಡ್ಕೊಳ್ತಾರೆ. ಆಮೇಲೆ ಗಣಪತಿಯನ್ನ ಒಂದು ಕಡೆ ಇಟ್ಟಿರ್ತಾರೆ. ಮರುದಿನ ಏನ್ ಮಾಡ್ತಾರೆ, ಪೂಜೆ ಕುತ್ಕೊಳ್ಳೋ ಹೊತ್ತಿಗೆ ಏನು ಮಂಟಪ ಇದೆ ಅಥವಾ ಒಂದು ಚೇರ್ ಇದೆ, ಟೇಬಲ್ ಇದೆ, ಟೀಪ ಇದೆ, ಅಲ್ಲಿ ಗಣಪತಿಯನ್ನ ಒಂದು ತಟ್ಟೆಯಲ್ಲಿ ಅಕ್ಕಿಯನ್ನು ಇಟ್ಟು ಅದ್ರ ಮೇಲೆ ಗಣಪತಿ, ಮಣ್ಣಿನ ಗಣಪತಿಯನ್ನು ಇಡ್ತಾರೆ. ಇಲ್ಲ ಬೆಳ್ಳಿ ಗಣಪತಿ ಅಂದ್ರೆ ಬೆಳ್ಳಿ ಗಣಪತಿಯನ್ನ ಒಂದು ತಟ್ಟೆಯಲ್ಲಿ ಇಡ್ತಾರೆ. ಬಾಳೆ ಕಂದು ಕಟ್ಟಿ ಮಾವಿನ ತೋರಣಗಳನ್ನೆಲ್ಲ ಮನೆಗೆ ಮುಂಚೆನೆ ಕಟ್ಟಿರ್ತಾರೆ. ಏನು ಮಂಟಪ ಇರುತ್ತೆ ಆ ಮಂಟಪಕ್ಕೂ ಮಾವಿನ ತೋರಣ ಸುತ್ತಲೂ ಕಟ್ಟಿ ಇನ್ನೊಂದು ತುಂಬಾ ಅಲಂಕಾರ ಮಾಡ್ತಾರೆ. ಬಾಳೆ ಕಂದು ಕಟ್ಟಿದ್ದಲ್ದಲೆ ನಮ್ಮ ಕಡೆ ಎಲ್ಲ ಈ ಕಾಶಿ ಜೋಳ ಬರುತ್ತೆ, ಅದು ಸೇಬಿನ ಹಣ್ಣು, ಸೀಬೆ ಹಣ್ಣು, ಈ ಕಾಲದಲ್ಲಿ ಸಿಗುವಂತ ಹಣ್ಣುಗಳನ್ನೆಲ್ಲ ದಾರ ಹಾಕಿ ಮಂಟಪದ ಸುತ್ತಲೂ ಕಟ್ಟುತ್ತಾರೆ. ಆಮೇಲೆ ಗಣಪತಿಗೆ ವಿಶೇಷವಾಗಿ 21 ಎಳೆ ಅಥವಾ 21 ಹೂವಿನ ಹತ್ತಿ ಹಾರವನ್ನು ನೂತನ ವಸ್ತ್ರವಾಗಿ ಇಡ್ತಾರೆ. ಇದು ಮುಂಚೆನೆ ರೆಡಿ ಮಾಡಿ ಇಟ್ಕೊಂಡಿರ್ಬೇಕು. ಮತ್ತೆ ಕೆಲವ್ರ ಮನೇಲಿ 9 ಬಗೆಯ ತಿಂಡಿಗಳು, ಕುರುಕುಲು ತಿಂಡಿಗಳು ಮಾಡೋ ರೂಢಿ ಇದ್ರೆ, ಕೆಲವ್ರ ಮನೇಲಿ 21 ಬಗೆಯ ತಿಂಡಿ ಮಾಡೋ ರೂಢಿ ಇರುತ್ತೆ ನೈವೇದ್ಯಕ್ಕೆ. ಮತ್ತೆ ಕೆಲವ್ರ ಮನೇಲಿ 9 ಕಾಯಿಯನ್ನ ಒಡೆಯೋ ಏನು ಪೂಜೆಗೆ ಒಂದು ರೂಢಿ ಇದ್ರೆ 21 ಕಾಯಿ ಒಡೆಯುವಂತ ರೂಢಿನೂ ಇರುತ್ತೆ. ಇದು ಹಿಂದಿನ ಕಾಲದಲ್ಲಿ ಅವಿಭಕ್ತ ಕುಟುಂಬಗಳಿದ್ದಿದ್ರಿಂದ ತುಂಬಾ ಜನ ಇರೋರು, ಅಷ್ಟು ಕಾಯಿಗಳನ್ನು ಒಡೆದ್ರು ತಿಂಡಿ ತಿನಿಸು ಮಾಡ್ಕೊಂಡು ಉಪಯೋಗಿಸ್ಕೊಳ್ಳೋರು. ಇಲ್ಲ ಅಂದ್ರೆ ಮನೆಯಲ್ಲಿ ತಲಾ ಎರಡೆರಡು, ಅಂದ್ರೆ ನೈವೇದ್ಯಕ್ಕೆ ಯಾವಾಗಲೂ ಜೋಡಿ ತೆಂಗಿನಕಾಯಿ ನಾವು ಗುಡಿಡೋದು, ನಮಗೆ ಹೇಳಿಕೊಟ್ಟಿರೋದು ಹಾಗೇನೆ. ಇಲ್ಲಾಂದ್ರೆ ಮನೇಲಿ ಇರೋ ಪ್ರತಿಯೊಬ್ಬ ಗಂಡಸಿಗೂ ಒಬ್ರೊಬ್ರಿಗೆ ಒಂದೊಂದು ನೈವೇದ್ಯಕ್ಕೆ ಅಂತ ಎಷ್ಟು ಜನ ಇರ್ತಾರೋ ಅಷ್ಟು ತೆಂಗಿನಕಾಯಿಗಳನ್ನ ನೈವೇದ್ಯಕ್ಕೆ ಇಡ್ತಾರೆ. ಎಲ್ಲ ಹಣ್ಣು, ಹೂವು, ಫಲ, ಪತ್ರೆ, ಮತ್ತೆ ಗರಿಕೆ ಶ್ರೇಷ್ಠ ಗಣಪತಿಗೆ. ಕೆಲವೊಬ್ರು ಸಿಂಧೂರ, ಚಂದನ. ಈ ಚಂದನವನ್ನ ಅನಂತಂಗೂ ತುಂಬಾ ಶ್ರೇಷ್ಠ ಅಂತಾರೆ, ಸುಬ್ರಹ್ಮಣ್ಯಗೂ ಶ್ರೇಷ್ಠ ಅಂತಾರೆ, ಹಾಗೆ ಗಣಪತಿಗೂ ಸಹಿತ ಶ್ರೇಷ್ಠ ಅಂತ ಹೇಳ್ತಾರೆ. ಆಮೇಲೆ ಆರತಿಗಳನ್ನು ಬರೆಯೋದಷ್ಟೇ, 9 ಆರತಿ ಬರೀತಾರೆ, ಇಲ್ಲ 21 ಆರತಿ ಬರೀತಾರೆ. ನಮ್ಮೂರ್ ಕಡೆ ಅಂದ್ರೆ ಶಿವಮೊಗ್ಗ ಕಡೆ ಎಲ್ಲ ತಟ್ಟೆ, ಹೊಸ ಸ್ಟೀಲ್ ತಟ್ಟೆಗಳಲ್ಲಿ ಅರಿಶಿನ ಕುಂಕುಮ ಹಾಕಿ ಆರತಿ ನಕ್ಷೆಯನ್ನ ಬರೆದು ಆರತಿ ಎತ್ತುವಂತ ರೂಢಿ ಗಣಪತಿ ಮಂಗಳಾರತಿ ಟೈಮ್ನಲ್ಲಿ ಇರುತ್ತೆ. ಇದಿಷ್ಟು ಪ್ರಿಪ್ರೇಷನ್ಗಳು ಏನೇನ್ ಮಾಡ್ಕೊಂಡಿರ್ತಾರೆ ಅನ್ನುವಂಥದ್ದು. ಅದನ್ನು ಬಿಟ್ರೆ ಈಗ ಪುರೋಹಿತರು ಬಂದ್ಮೇಲೆ ಮನೆಗೆ ಬರ್ತಾರೆ, ಬಂದ್ಮೇಲೆ ಸಂಕಲ್ಪ ಮಾಡಿಸಿ ಎಲ್ಲಾರ್ಗು ಷೋಡಶೋಪಚಾರ ಪೂಜೆಯನ್ನ ಮಾಡ್ತಾರೆ. ಗರಿಕೆ ಪ್ರಧಾನವಾದ್ದು ದುರ್ವಾ ಪೂಜೆ ಇರುತ್ತೆ, ಪತ್ರ ಪೂಜೆ, ಪುಷ್ಪ ಪೂಜೆ, ಮಂತ್ರಾಕ್ಷತೆ ಪೂಜೆ, ಗಣಪತಿ ಅಷ್ಟೋತ್ತರ, ಇವೆಲ್ಲದ್ರ ಜೊತೆನಲ್ಲಿ ಅವರು ಪೂಜೆ ಆದ್ಮೇಲೆ ನೈವೇದ್ಯ ಏನು ತಿಂಡಿ ತಿನಿಸುಗಳನ್ನ ಮಾಡಿರ್ತಾರೆ, ಮಾಡಿ ಹಬ್ಬದ ಅಡುಗೆಯನ್ನ ಮಾಡ್ತಾರೆ. ಇವತ್ತಿನ ದಿನ ನಾಗರ ಪಂಚಮಿ ಮಾಡಿದಾಗೆ ಪುಡಿ ಗಡುಬು ಅಥವಾ ಖಾರದ ಕಡುಬು, ಸಿಹಿ ಗಡುಬು ಮಾಡ್ತಾರೆ. ಇಲ್ಲ ಇಡ್ಲಿಯನ್ನ ಕಡುಬು ಅಂತ ತಟ್ಟೆ ಇಡ್ಲಿ ಮಾಡೋದು, ಇಲ್ಲ ಇಡ್ಲಿ ಮಾಡುವಂತ ರೂಢಿ ಇರುತ್ತೆ. ಅದು ಬಿಟ್ಟರೆ ನಾಗರ ಪಂಚಮಿ ಮಾಡಿದಾಗೆ ಬದನೆಕಾಯಿ ಬಜ್ಜಿ, ಬದನೆಕಾಯಿ ಪಲ್ಯ ಮಾಡ್ತಾರೆ, ಪಾಯಸ, ಎರಡು ಬಗೆ ಪಲ್ಯ, ಎರಡು ಬಗೆ ಕೋಸುಂಬರಿ, ಏನಾದ್ರೂ ಒಂದು ಕಲಸಿದಂತಹ ಅನ್ನ, ಅನ್ನ ಸಾರು, ತೊವ್ವೆ ಇದು ಇದ್ದೇ ಇರುತ್ತೆ. ಒಂದು ಸಿಹಿ, ಒಂದು ಖಾರ, ಈ ತರ ನೈವೇದ್ಯಕ್ಕೆ ಮಾಡಿರ್ತಾರೆ.
ಪುರೋಹಿತರಿಗೆ ಮಾಮೂಲಾಗಿ ಉಪಾಯದಾನ ಕೊಡ್ತಾರೆ. ಎಲ್ಲರೂ ನೈವೇದ್ಯ ಆಗಿ ಎಲ್ಲರೂ ಪ್ರತಿಯೊಬ್ಬರು ಪೂಜೆ ಪುನಸ್ಕಾರ ಆದ್ಮೇಲೆ ಉಪಾಯದಾನ ಹೇಗೆ ಕೊಡಬೇಕು ಅಂತ ನಾವು ಈಗಾಗಲೇ ತಿಳಿಸ್ಕೊಟ್ಟಿದ್ದೇವೆ. ಉಪಾಯದಾನ ಆದ ನಂತರ ಯಾವ್ದಾದ್ರೂ ಮನೆಯಲ್ಲಿ ಗಂಡು ಮಕ್ಕಳಿಗೆ ಮುಂಜಿಯನ್ನ ಮಾಡಿದ್ರೆ ಆ ವರ್ಷ ಅವರು ಪುರೋಹಿತರಿಗೆ ಅವರು ಮಾಡಿರೋ ತಿಂಡಿಗಳನ್ನೆಲ್ಲ ತಟ್ಟೆಯಲ್ಲಿಟ್ಟು ಕೊಡ್ತಾರೆ, ಅವ್ರಿಗೆ ಸಮರ್ಪಿಸ್ತಾರೆ. ಇನ್ನು ಕೆಲವು ಕಡೆ ಯಾರಿಗಾದ್ರೂ ಹೊಸದಾಗಿ ಮದುವೆ ಆಗಿದ್ರೆ ಆ ಗೃಹಸ್ಥರು 5 ಜನ ಗೃಹಸ್ಥರಿಗೆ ಏನ್ ಮಾಡ್ತಾರೆ, 5 ತಟ್ಟೆಗಳಲ್ಲಿ ತಿಂಡಿಗಳನ್ನ ಚಕ್ಲಿ ಉಂಡೆಯನ್ನ ಇಟ್ಕೊಂಡು ಹೋಗಿ ಅವ್ರಿಗೆ ಕೊಡುವಂತಹ ಸಂಪ್ರದಾಯ ಇದೆ. ಈ ರೀತಿ ಬಂದಂತಹ ಪುರೋಹಿತರಿಗೆ ಉಪಾಯದಾನ ಕೊಟ್ಟು ಯಥಾಶಕ್ತಿ ದಕ್ಷಿಣೆಯನ್ನ ಕೊಟ್ಟು ತಿಂಡಿಯ ಒಂದು ಬಾಗಿನ ಅಂದ್ರೆ ಒಂದು ತಟ್ಟೆಯನ್ನ ಕೊಟ್ಟ ನಂತರ ಮನೆಯವರೆಲ್ಲ ಊಟ ಮಾಡ್ತಾರೆ. ಇನ್ನೊಂದೇನು ಅಂದ್ರೆ ಅವತ್ತಿಗೆ ಆ ಕಾರ್ಯಕ್ರಮ ಮುಗಿಲಿಲ್ಲ, ಸಂಜೆ ಎಲ್ಲಾರು ಮಂಗಳಾರತಿ ಆಗ್ಬೇಕು, ಗಣಪತಿ ನೋಡಕ್ ಹೋಗ್ಬೇಕು. ನಾವೆಲ್ಲ ಚಿಕ್ಕವರಿದ್ದಾಗ ಮಂತ್ರಾಕ್ಷತೆ ಬಟ್ಲಿಟ್ಕೊಂಡು 9 ಗಣಪತಿ, 21 ಗಣಪತಿ, 108 ಗಣಪತಿ ನೋಡಕ್ ಹೋಗ್ತದೆ. ಯಾರ್ಯಾರ ಮನೇಲಿ ಗಣಪತಿ ಇಟ್ಟಿದ್ದೀರಾ ಅಂತ ಹೋಗಿ ಕೇಳೋದು, ಇಟ್ಟಿದ್ದೀವಿ ಒಳಗಡೆ ಹೋಗಿ ನಮಸ್ಕಾರ ಮಾಡೋದು, ಎಣಿಸ್ಕೊಡೋದು, ಬರೋದು, ಈ ತರ ಮಾಡ್ತಿದ್ವಿ. ಆದ್ರೆ ಇವಾಗ ಆ ಪದ್ಧತಿ ಎಷ್ಟೋ ಮಟ್ಟಿಗಿದೆ ಅನ್ನೋದು ಗೊತ್ತಿಲ್ಲ. ನಾವ್ ಹೋಗಿ ನಮಸ್ಕಾರ ಮಾಡ್ಕೊಂಡ್ ಬರ್ತಿದ್ವಿ ಅಷ್ಟೇ, ಯಾರು ಏನು ಕೊಡ್ತಿರ್ಲಿಲ್ಲ. ಈಗೆಲ್ಲ ಯಾರಾದ್ರೂ ಮನೆ ಗಣಪತಿ ನೋಡಕ್ ಬಂದ್ರೆ ಏನಾದ್ರೂ ಸಿಹಿ ತಿಂಡಿಗಳನ್ನ ಕೊಟ್ಟು ಕಳಿಸ್ತಾರೆ ಮಕ್ಕಳಿಗೆ ದಸರಾದಲ್ಲಿ ಕೊಟ್ಟ ಹಾಗೆ. ಅದೇ ಈಗೀಗ ಬೆಂಗಳೂರು ನಗರದಲ್ಲಿ ಬಂದಿರುವಂತಹ ಒಂದು ಅಭ್ಯಾಸ. ಗಣಪತಿ ನೋಡಿದ್ದೆಲ್ಲ ಮುಗಿದ್ಮೇಲೆ ಸಂಜೆ ಗಣಪತಿ ಕಥೆಯನ್ನ ಓದ್ತಾರೆ. ಏನು ಚೌತಿ ಚಂದ್ರ ನೋಡಬಾರ್ದು ಗಣಪತಿ ಹಬ್ಬದ ದಿನ ಅಂದಕ್ಕೆ ಶಮಂತೋಪಖ್ಯಾನ ಕಥೆ ಇದೆ. ಅವತ್ತಿನ ದಿನ ಚೌತಿ ಚಂದ್ರನ ನೋಡಿದ್ರಿಂದ ಕೃಷ್ಣನಿಗೆ ಏನು ಶಮಂತಕ ಮಣಿಯನ್ನ ತಗೊಂಡು ಹೋಗಿರ್ತಾರೆ, ಅದು ಅಪವಾದ ಯಾರ ಮೇಲೋ ಬಂದು ಜಾಂಬವಂತನ ಹತ್ರ ಇರುತ್ತೆ, ಕೃಷ್ಣನ ಮೇಲೆ ಬಂದು ಅವನು ಅದನ್ನ ಹುಡುಕೊಂಡು ಹೋಗಿ ಅದು ಯಾರು ಇಟ್ಕೊಂಡಿದ್ದಾರೆ ಅಂತ ಹೋಗಿ ಅಲ್ಲಿಂದ ತಗೊಂಡ್ಬರುವಂತಹ ಒಂದು ಕತೆ ಇದು. ಪುರೋಹಿತರು ಹೇಳ್ತಾರೆ ಇದನ್ನು ಸಾಮಾನ್ಯಕ್ಕೆ, ಇಲ್ಲ ಮನೆಯಲ್ಲೇ ಓದ್ತಾರೆ. ಜೊತೆಯಲ್ಲಿ ಈ ಕತೆ ಎಲ್ಲ ಬುಕ್ಗಳಲ್ಲೂ ಇಂಟರ್ನೆಟ್ ಅಲ್ಲಿ ಇರೋದ್ರಿಂದ ನೋಡ್ಕೋಬಹುದು, ಓದ್ಕೋಬಹುದು. ಈ ಕಥೆಯನ್ನ ಓದಿದ್ರೆ ಒಂದು ವರ್ಷ ನಮ್ಗೆ ಕಳ್ಳತನದ ಅಪವಾದದ ಭಯ ಇರೋದಿಲ್ಲ ಅನ್ನೋ ನಂಬಿಕೆ ಇದೆ. ಆದ್ರೆ ಅವತ್ತು ಗೊತ್ತಿದ್ದೋ ಗೊತ್ತಿಲ್ದರೇನೋ ಚೌತಿ ಚಂದ್ರ ನೋಡ್ಬಿಟ್ರೆ ಈ ಕತೆ ಓದ್ಲೇಬೇಕು. ಕತೆ ಓದಿಲ್ಲ ಅಂದ್ರೆ ಕಳ್ಳತನದ ಅಪವಾದ ಬರುವಂತಹ ಒಂದು ಭಯ ಇರುತ್ತೆ. ಇದು ಏನೋ ಒಂದು ಸಂಪ್ರದಾಯ. ಅವತ್ತೊಂದಿನ ರಾತ್ರಿ ಎಲ್ಲೂ ಹೋಗ್ದಲೆ ಆಕಾಶ ನೋಡ್ದಲೆ ಇರ್ಲಿ, ಮನೇಲೆ ಮಕ್ಳಿರ್ಲಿ ಅಂತನೋ ಏನೋ ಇರಬಹುದು, ಹಿಂದಿನ ಕಾಲದವ್ರು ಮಾಡಿರ್ಬೋದು. ಇದ್ರ ಜೊತೆನಲ್ಲಿ ಸಂಜೆ ಮಂಗಳಾರತಿ ಆಗುತ್ತೆ, ಗಣಪತಿಗೆ ಮಂಗಳಾರತಿ. ಮಂಗಳಾರತಿಯಾಗ ಅಕ್ಕಪಕ್ಕದ ಮನೆಯವ್ರನ್ನೆಲ್ಲ ಕರೀತಾರೆ. ಎಲ್ಲರಿಗೂ ಏನು ಇಲ್ಲಿ ಶಂಖ ಜಾಗಟೆ ಎಲ್ಲರಿಗೂ ಜಾಗಟೆ ಬಡಿಯೋದಂತೂ ಕಾಮನ್ನು. ಸಂಜೆ ಒಂದು ಚಿಕ್ಕದಾಗಿ ಪೂಜೆಯನ್ನ ಮಾಡಿ ಮಂಗಳಾರತಿಯನ್ನ ಮಾಡ್ತಾರೆ. ಚೊಪ್ಪು ಎಲ್ಲಾರು ಏನೇನೋ ಮಾಡ್ತಾರೆ, ಕೋಸಂಬರಿಗಳನ್ನ ಮಾಡ್ತಾರೆ, ಕಡಲೆಕಾಳು ಉಸ್ಲಿ ಮಾಡ್ತಾರೆ. ನಮ್ಮ ಮನೆಗಳೆಲ್ಲ ಕಡಲೆಕಾಳು ಉಸ್ಲಿ ಮಾಡೋರು. ಇದು ತಿಂಡಿಗಳನ್ನ ಮಾಡಿ ಕೊಡುವಂಥದ್ದು ಇರುತ್ತೆ. ಬಂದ ಎಲ್ಲರಿಗೂ ಮುತ್ತೈದೆಯರಿಗೆ ಕಷ್ಟಮ್ಮ ಕೊಟ್ಟು ಬರೀ ತಿಂಡಿ ಕೊಟ್ರೆ, ಗಂಡಸರು ಬಂದ್ರೆ ಗಂಡು ಮಕ್ಳುಗಳು ಬಂದ್ರೆ ಬರೀ ತಿಂಡಿಗಳನ್ನ ಕೊಡುವಂತ ಸಂಪ್ರದಾಯ ಇರುತ್ತೆ. ತೀರಾ ಗೃಹಸ್ಥರು ಬಂದ್ರೆ ತೆಂಗಿನಕಾಯಿ ಅಡಿಕೆ ಕೊಡ್ಬೋದು. ಇದು ಅವತ್ತಿನ ಒಂದು ಸಂಪ್ರದಾಯ. ಮರುದಿನ ಮರುಪೂಜೆ ಮಾಡಿ ವಿಸರ್ಜನೆ ಮಾಡ್ತಾರೆ. ವಿಸರ್ಜನೆ ಮಾಡಿರುವಂತಹ ಗಣಪತಿಯನ್ನ ಹಿಂದೆಲ್ಲ ಕೆರೆಗೆ ಬಿಡೋರು. ಗಣಪತಿ ಹಬ್ಬದ ದಿನನೇ ನಮ್ಮ ಮನೆಗಳಲ್ಲೆಲ್ಲ ಸಂಜೆ ವಿಸರ್ಜನೆ ಮಾಡಿ ಕೆರೆಗೆ ಬಿಡೋರು. ಎಲ್ಲ ಗುಂಪಲ್ಲಿ ಹೋಗ್ತಾ ಏನು ವೆಂಕಟೇಶ್ವರನ ನೆನಪಿಸ್ಕೊಂಡು, ಅವ್ರ ಮನೆ ದೇವರನ್ನ ನೆನಪಿಸ್ಕೊಂಡು, ಜೈ ಗಣಪತಿ ಅಂದ್ಕೊಂಡು ಎಲ್ಲರೂ ಕೆರೆಗೆ ಹೋಗಿ ಅಲ್ಲಿ ಮಂಗಳಾರತಿ ಮಾಡಿ ಗಣಪತಿಯನ್ನ ಕೆರೆಯಲ್ಲಿ 3 ಸಲ ಮುಳುಗಿಸಿ ಬಿಟ್ಬಿಟ್ಟು ಬರೋರು. ಈಗೀಗ ಕೆರೆ ಇಲ್ದಂಗಾದಾಗ ಬಾವಿಲಿ ಬಿಡೋ ಪದ್ಧತಿ ಬಂತು. ಬಾವಿಗಳು ಇಲ್ದಂಗಾದಾಗ ಇಲ್ದಲೇ ಇರೋರು ಬಕೆಟಲ್ಲಿ ಬಿಡುವಂತಹ ಪದ್ಧತಿ ಬಂತು. ಅದು ಇಲ್ದಲೇ ಇರೋರು ಸಿಟಿಗಳಲ್ಲೆಲ್ಲ BBMP ಇಂದ ಬಂದು ಒಂದೊಂದು ಟ್ರಕ್ಗಳಲ್ಲಿ, ಚಿಕ್ಕ ಚಿಕ್ಕ ಲಾರಿಗಳಲ್ಲಿ ಬಂದು ತಗೊಂಡು ಹೋಗ್ತಾರೆ. ಇಲ್ಲ ಅಲ್ಲಲ್ಲೇ ಹತ್ರ ಇರುವಂಥ ಕೆರೆಗಳಿಗೆ ಹೋಗಿ ನಾವು ಏನು ಹತ್ತಿ ಪತ್ತಿ ಎಲ್ಲ ತೆಗೆದು, ಹೂವು ಎಲ್ಲ ತೆಗೆದು ಕೊಟ್ರೆ ಗಣಪತಿಯನ್ನ ಬಿಡ್ತಾರೆ. ಅವ್ರಿಗೇನೋ ಸಂಭಾವನೆ ಕೊಟ್ರೆ ಆಯ್ತು. ಈ ರೀತಿಯಾಗಿ ಗಣಪತಿಯನ್ನ ವಿಸರ್ಜನೆ ಮಾಡಲಾಗುತ್ತೆ. ಮತ್ತೆ ಮುಂದಿನ ವರ್ಷ ಗಣಪತಿ ಹಬ್ಬ. ಜೊತೆಗೆ ಪ್ರತಿಯೊಂದು ಊರಲ್ಲೂ ಗಣೇಶೋತ್ಸವಗಳು, ಗಣೇಶನ್ ಕೂರ್ಸೋದು ಒಂದು ಪದ್ಧತಿ ಬಂದಿದೆ. ಪೆಂಡಾಲ್ ಹಾಕಿ ಅಲ್ಲಿ ಗಣೇಶನ ಇಟ್ಟು ಆ ಗಣೇಶನ್ಗೆ ದಿನಾಗ್ಲೂ ಸುಮಾರು ಒಂದು 21 ದಿನ, 48 ದಿನ ಈ ತರ ಮಂಡಲಗಳ ಕಾಲ ಇಟ್ಟು ದಿನಾಗ್ಲೂ ಒಂದೊಂದು ಪ್ರೋಗ್ರಾಮ್ಗಳನ್ನು ನಡೆಸುವಂಥದ್ದು, ಕಾರ್ಯಕ್ರಮಗಳನ್ನ ನೀಡಿ ಜನರು ಬಂದು ಏನಾದರೂ ಪ್ರೈಸ್ಗಳನ್ನ ಹಂಚುವಂಥದ್ದು ಎಲ್ಲದೂ ಇರುತ್ತೆ. ಎಲ್ಲರಿಗೂ ಊರೂಟದ ವ್ಯವಸ್ಥೆನೂ ಇರುತ್ತೆ. ಗಣಪತಿ ಅವರು ಗಣೇಶೋತ್ಸವದ ಗಣಪತಿ ಬಿಡೋ ದಿನ ಪಟಾಕಿಗಳನ್ನ ಸಿಡಿಸುವಂತಹ ಒಂದು ಸಂಭ್ರಮದ ಆಚರಣೆನೂ ಇರುತ್ತೆ. ಜೊತೆಯಲ್ಲಿ ಈ ಗಣಪತಿ ಕೆಲವು ಊರಿಂದೆಲ್ಲ ಫೇಮಸ್. ಇದು ಸತ್ಯ ಗಣಪತಿ ಅಂತ ಅರಸೀಕೆರೆ ಗಣಪತಿ, ಹಾಸನ ಗಣಪತಿ, ತಿಪಟೂರು ಗಣಪತಿ, ಬೆಂಗಳೂರಿನಲ್ಲಿ ಗಣೇಶೋತ್ಸವ, ಇವೆಲ್ಲ ತುಂಬಾ ಪ್ರಸಿದ್ಧವಾಗಿರುವಂತಹ ಗಣಪತಿಗಳು. ಮಹಾರಾಷ್ಟ್ರದಲ್ಲಂತೂ ಪೂನಾ ಗಣಪತಿ, ಬಾಂಬೆಯಲ್ಲಿ ಕೆಲವು ಗಣಪತಿ ದೇವಸ್ಥಾನಗಳು ಬಹಳ ಫೇಮಸ್ ಆಗಿವೆ. ಇದು ನಮ್ಮ ಒಂದು ಕಮ್ಯುನಿಟಿ ಒಗ್ಗಟ್ಟಿಗೋಸ್ಕರ ಇದು ತುಂಬಾ ಹಿಂದಿನಿಂದ ಬಂದಿರುವಂತಹ ಆಚರಣೆ ಅಂತ ಹೇಳ್ಬೋದು. ಹೀಗೆ ಗಣಪತಿ ಉತ್ಸವ ಅಥವಾ ಗಣಪತಿ ಹಬ್ಬ ನಡೆಯುತ್ತೆ. ಕೆಲವು ಕಡೆ ಗಣಪತಿ ಪೆಂಡಾಲ್ನಲ್ಲಿ ಇಟ್ಟಾಗ ವನಮಹೋತ್ಸವ ಅಂತ ಮಾಡ್ತಾರೆ. ವನಮಹೋತ್ಸವ ಅಂದ್ರೆ ಒಂದು ದಿನ ಗುರ್ತು ಮಾಡಿಕೊಂಡು ಅವತ್ತು ಪ್ರತಿಯೊಬ್ರು ಈ ರೈತರು, ಬೆಳೆಗಾರರು ಅವ್ರ ತೋಟದಲ್ಲಿ ಬೆಳೆಯುವಂತ ಹಣ್ಣು, ತರಕಾರಿ ಎಲ್ಲದನ್ನು ತಂದು ಆ ಗಣಪತಿ ಪೆಂಡಾಲ್ ತುಂಬಾ ಕಟ್ಟುವಂಥದ್ದು, ಅಲಂಕಾರಕ್ಕೆ ಇಡುವಂಥದ್ದು ಇರುತ್ತೆ. ಇದಕ್ಕೆ ವನಮಹೋತ್ಸವ ಅನ್ನೋ ಹೆಸರು ಕೂಡ ಇರುತ್ತೆ. ಇದು ತರೀಕೆರೆನಲ್ಲಿ ಮಾಡೋರು. ಈ ರೀತಿಯಾಗಿ ಗಣಪತಿ ಹಬ್ಬವನ್ನ ಆಚರಿಸಲಾಗುತ್ತೆ. ಇದು ಒಂಥರ ಕಮ್ಯುನಿಟಿಗೋಸ್ಕರ ಮಾಡುವಂಥದ್ದು ಹಾಗೂ ಗಂಡು ಮಕ್ಕಳಿಗೆ ಇದು ತುಂಬಾ ಪ್ರಧಾನವಾದ ಹಬ್ಬ ಅಂತ ಹೇಳಬಹುದು. ಹಾಗೂ ಕೆಲವು ಕಡೆ ಎಲ್ಲ ಗಣಪತಿ ಹಬ್ಬಕ್ಕೆ ಅಂತ ಚಿಕ್ಕ ಮಕ್ಕಳಿಗೆ, ಗಂಡು ಮಕ್ಕಳಿಗೆ ಏನಾದ್ರೂ ಉಡುಗೊರೆಯನ್ನ ಕೊಡುವಂತಹ ಸಂಪ್ರದಾಯ ಸಹಿತ ಇದೆ. ಇಲ್ಲ ದುಡ್ಡನ್ನು ಕೊಡುವ.
ವೀಕ್ಷಕರೇ, VK digital news YouTube channel ಅನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಹೆಚ್ಚಿನ ಜನರಿಗೆ ಶೇರ್ ಮಾಡಿ.